Ladies and gentle guys, ನಮಸ್ಕಾರ. ನಾನು ಸುರೇಶ್ ಶೆಟ್ಟಿ. ಇವತ್ತು ನಾನು ನಿಮ್ಮನ್ನ ಶತಶೃಂಗ ಪರ್ವತ ಶ್ರೇಣಿಯಲ್ಲಿ ಬರುವಂಥ ತೇರಳ್ಳಿ, ಈ ಶತಶೃಂಗ ಪರ್ವತದಲ್ಲಿ 7 ಊರುಗಳಿದ್ದಾವೆ. ಅದರಲ್ಲಿ ತೇರಳ್ಳಿ ಅನ್ನೋ ಒಂದು ಊರು ತುಂಬ ಪ್ರಮುಖವಾದದ್ದು. ಈ ಹಳ್ಳಿಲಿ ಗಂಗಾಧರೇಶ್ವರ ಎಂಬ ಒಬ್ಬ ದೇವಸ್ಥಾನವಿದ್ದು ಶಿವನಿಗೆ ಸಮರ್ಪಣೆ ಆಗಿರುವಂಥ ಈ ದೇವಾಲಯಕ್ಕೆ ನಿಮ್ಮನ್ನು ಕರ್ಕೊಂಡ್ಬಂದಿದ್ದೀನಿ. ತುಂಬ ಹಳೆಯ ದೇವಾಲಯ. ಪಾಂಡವರು ಇಲ್ಲಿ ದೇವರನ್ನ, ಶಿವನನ್ನ ಸ್ಥಾಪನೆ ಮಾಡಿದ್ದು ಅಂತ ಹೇಳ್ತಾರೆ. ಆಮೇಲೆ ಈ ದೇವಾಲಯನ ನಿರ್ಮಾಣ ಮಾಡಿರುವವರು ಚೋಳರು ಅಂತ ಹೇಳ್ತಾರೆ. ಇಲ್ಲಿನ ಶಾಸನಗಳೆಲ್ಲ ನಿಮಗೆ ತೋರಿಸ್ತೀನಿ. ಸ್ಥಳೀಯರ ಹತ್ರನೂ ಮಾತಾಡೋಣ. ಈ ರಾಜ್ಯ ಗೋಪುರದ ಮೇಲ್ಗಡೆ ನಮಗೆ ಗಿಣಿಗಳು, ಪಕ್ಷಿಗಳು, ಹಲವಾರು ಚಿಲಿಪಿಲಿ ಪಕ್ಷಿಗಳ ಕಲರವ ಇರುತ್ತೆ. ಮತ್ತು ಈ ಗೋಡೆಯ ಮೇಲ್ಗಡೆ ಕೆತ್ತಿರುವಂಥ ಕೆತ್ತನೆಗಳು ತುಂಬ ಅದ್ಭುತವಾಗಿದ್ದು ನಮ್ಮ ಶ್ರೀಮಂತಿಕೆಯನ್ನ, ನಮ್ಮ ಕಲಾ ಶ್ರೀಮಂತಿಕೆಯನ್ನ ತೋರಿಸ್ತವೆ. ನೋಡಿ ಹೇಗಿದೆ ಕೆತ್ತನೆಗಳಂತ, ಎಷ್ಟು ಅದ್ಭುತವಾಗಿದೆ ವೀಕ್ಷಕರೇ. ಈ ಕೆತ್ತನೆ ನೋಡೋದೇ ಒಂದು ದೊಡ್ಡ ನಮಗೆ ಸಂಭ್ರಮ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಗಿಣಿಗಳನ್ನ ಕೆತ್ತನೆ ಮಾಡಿ ಅದಕ್ಕೆ ಬಣ್ಣ ಹಚ್ಚಿರುವುದಂತ. ಯಾಕೆಂದ್ರೆ ಇಲ್ಲಿ ನೀವಿಲ್ಲಿ ಗೊಂಬೆಗಳಲ್ಲಿ ಈ ಗಿಣಿಗಳನ್ನು ಜಾಸ್ತಿ ನೋಡ್ತೀರಾ ಮತ್ತು ಈ ಗೋಪುರದ ಮೇಲೆ ಗಿಣಿಗಳು ಮನೆ ಜಾಸ್ತಿ ಮಾಡ್ಕೊಂಡಿದ್ದಾವೆ. ಎಷ್ಟು ಸುಂದರವಾದ, ಎಷ್ಟು ದೊಡ್ಡ ದೊಡ್ಡ ಕಲ್ಲುಗಳು ನೋಡಿ ನಾನು ನಿಮ್ಗೆ ತೋರಿಸ್ತೀನಿ ಹಂತ ಹಂತವಾಗಿ ಹೇಗೆಲ್ಲ ಮಾಡಿದ್ದಾರೆ ಅಂತ. ಇಷ್ಟು ಅದ್ಭುತವಾದ ಸ್ಥಳ ನಮ್ಮ ಕೋಲಾರದಲ್ಲಿ ಇದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇಲ್ಲಿ ನೋಡಿ ನೀವು ಗಿಣಿಗಳು ನೋಡ್ತಾ ಇದ್ದೀರಾ. ಇವಳು ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಗಿಣಿ, ನೋಡಿ ಎಷ್ಟು ಚೆನ್ನಾಗಿದೆ ಈ ಕಲಾಕೃತಿಗಳೆಲ್ಲನ. ಅದ್ಭುತವಾದ ಕೆತ್ತನೆ ಅಂತ ನನಗಂತೂ ತುಂಬಾ ಖುಷಿ. ಈಗ ಇಲ್ಲಿ ನೋಡಿ ಕೆಳಗಡೆ ನೋಡಿದ್ರೆ ಕೆತ್ತನೆ ಗಿಣಿಗಳು, ಇಲ್ಲಿ ಮೇಲ್ಗಡೆ ನೋಡಿ ನಿಜವಾದ ಗಿಣಿಗಳು. ಈಗ ಇಲ್ಲಿ ಸ್ಥಳೀಯರನ್ನ ಮಾತಾಡ್ಸೋಣ, ಏನ್ ಹೇಳ್ತಾರೆ ಈ ದೇವಾಲಯದ ಬಗ್ಗೆ ಅಂತ. ಅಮ್ಮ ನಮಸ್ಕಾರ ಅಮ್ಮ, ಈ ದೇವಾಲಯದ ಬಗ್ಗೆ ಏನಾದ್ರೂ ಮಾಹಿತಿ ಕೊಡಮ್ಮ.
ಇವಾಗ ಬಿಟ್ಬಿಟ್ಟಿದ್ದಾರೆ ಅಂತ
ಗೊತ್ತಿಲ್ಲ ಅಣ್ಣ, ನಮ್ಗೆ ಗೊತ್ತಿಲ್ಲ, ಯಾರು ನಮ್ಮೂರವ್ರಿಗೆ ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಪೂಜೆ ಮಾಡ್ತಾರಾ?
ಪೂಜೆ ಮಾಡ್ತಾರೆ.
ಹಾಂ.
ಐನೋರು ಏನೋ ಜಗಳ ಮಾಡಿಕೊಂಡು ಇವಾಗ ಸರಿಯಾಗಿ ಬರಲ್ಲ.
ಹ್ಞೂ.
ಏನೋ ಇನ್ನು ಕೇಸ್ಗಳು ನಡೀತಾ ಇದೆ ಅಂತಪ್ಪ.
ಏನೋ ಅಭಿಷೇಕ ಇದ್ರೆ ಯಾರನ್ನ ಫೋನ್ ಮಾಡ್ರೆ ಬರ್ತಾರೆ.
ಹಾಂ, ಯಾರನ್ನ ಇದ್ರೆ ಮಾಡಿಕೊಡ್ತಾರೆ ಬಂದು ಫೋನ್ ಮಾಡಿ.
ಓ, ಅಂದರೆ ಇದು ಗೌರ್ಮೆಂಟ್ ಇದಕ್ಕೆ ಮುಜರಾಯಿಗೆ ಆಗಿದೆಯಾ?
ಹ್ಞೂ, ಏನೋ ಕೇಸ್ಗಳು ನಡೀತಾ ಇದೆ ಅಂತೆ.
ಮುಜರಾಯಿಗೆ ಸೇರ್ಕೊಂಡು ಕೇಸುಗಳು ನಡೀತಾ ಇದೆ.
ಹಾಂ, 500 500 ಹಾಕ್ಕೊಂಡು.
500 500ಗಳೇ ಹಾಕ್ಕೊಂಡಿರೋದು.
ಹಾಂ, ಊರವ್ರು ಸೇರಿ ಅವ್ರೇನೋ ಅದ್ರಾಗ
ಹೌದು ರೀ, 500 500. ಏನು ಆ ಕಟ್ಟಡ ಕಟ್ಟಿದಾರ, ಅದು ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ.
ನೋಡಪ್ಪ.
ಏನು ಆ ದೊಡ್ಡ ದೊಡ್ಡ ಕಲ್ಲುಗಳು ಅದು ಹೆಂಗೆ?
ನರ್ಮನ್ಸನ್ ಕಟ್ಟಿರೋದೆಲ್ಲ ಹೇಳೋಣ ಅದು.
ಹಾಂ,
ಹಾಂ, ಪಾಂಡವ್ರು ಕಟ್ಟಿರೋದು ಅವಾಗ.
ಯಾರೋ ದೇವ್ರ ಆ ಕಾಲದಾಗ ಯಾವಾಗ.
ಪಾಂಡವರು ಕಟ್ಟಿರೋದು
ಇನ್ನೇನು ನರ್ಮನ್ಸನ್ ಎತ್ತಾನೆ ಅವೆಲ್ಲನೂ.
ಹಾಂ, ಎತ್ತಾನ ಅದನ್ನ ಕಲ್ಲನ್ನ.
ಅಲ್ವಾ?
ಹಾಂ, ಆ ಕಲ್ಲನ್ನ ಎತ್ತಿ ಮ್ಯಾಲ ಇಕ್ಕಕ್ಕಾದತ್ತ ಪಾಂಡು ಮುನ್ಸ್ರು.
ಅಷ್ಟು ದೊಡ್ಡ ದೊಡ್ಡ ಕಲ್ಲುಗಳು ಮನುಷ್ಯರು.
ಅವಾಗ ಪಾಂಡವ್ರು ಯಾರು ಎಂತ ಸತ್ಯವಂತರಿದ್ರು.
ನೋಡು, ಆ ಒಂದು ಕಲ್ಲು ಮಧ್ಯದಲ್ಲಿ ಆಯ್ತು ನೋಡು, ಅದು ಅಲ್ಲಿಂದ ಅಲ್ಲಿವರೆಗೂ ಒಂದೇ ಕಲ್ಲು ಅದು. ಆ ಕಲ್ಲು ಹೆಂಗೆ ಎತ್ತಿಕ್ಕಿದ್ರಪ್ಪ ಅದನ್ನು ಅದ್ರ ಮೇಲೆ ನೋಡಿ. ಈ ಒಂದು ಕಲ್ಲು ನೋಡಿ, ನಿಮ್ಗೆ ತೋರಿಸ್ತೀನಿ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಈ ಒಂದು ಕಲ್ಲು ಇದೆಯಲ್ಲ, ಇದು ತುಂಬ ದೊಡ್ಡ ಕಲ್ಲು ಅದು. ಅದು ಸುಮಾರು ಒಂದು 10,000 kg ಬರ್ಬೋದು.
ಯಾರು ಅದಕ್ಕೆ ತಲೆ ಕೆಡ್ಸ್ಕೊಳಲ್ಲ ದೇವಸ್ಥಾನ.
ಈ ದೇವಸ್ಥಾನ ಇವತ್ತು ನನಗೆ ಹೊಟ್ಟೆ ಉರಿತಾ ಇದೆ. ಇಷ್ಟು ಚೆನ್ನಾಗಿರೋ ದೇವಸ್ಥಾನ, ಇಷ್ಟು ಅದ್ಭುತವಾದ ದೇವಸ್ಥಾನನ ಈ ರೀತಿ ಪಾಳು ಬಿಟ್ಬಿಟ್ಟಿದ್ದಾರೆ. ಬಾಬಾ ಬಾಬಾ, ನಿಜವಾಗ್ಲೂ ನನಗೆ ಮೈ ಜುಮ್ ಅನಿಸ್ತದೆ. ಇಷ್ಟು ಚೆನ್ನಾಗಿರೋ ದೇವಸ್ಥಾನನ ಹೆಂಗೆ ಬಿಟ್ಬಿಟ್ರು ಇವರು ಅಂತ. ಟೂ ತೆರಿಗೆ ಏನಪ್ಪ ನಮ್ಮ ಜನಗಳು ನೋಡಿ. ಗಿಣಿಗಳು ನೋಡಿ, ಇಲ್ಲೂ ಗಿಣಿ ಇದು ಏನು ಕೆತ್ತಿದ್ದಾರೆ ಈ ದೇವಸ್ಥಾನದಲ್ಲಿ. ಇದೇ ರೀತಿ ಗಿಣಿಗಳು ನಿಮಗೆ ಎಲ್ಲ ಕಡೆ ನೋಡೋಕೆ ಸಿಗ್ತವೆ. ತುಂಬ ಅದ್ಭುತವಾದ ಈ ದೇವಸ್ಥಾನದ ಜಾಗ. ಅಲ್ಲಿ ರಥಗಳು, ತೇರುಗಳು ಎಲ್ಲ ಮಾಡುವಂಥದ್ದು ಇದ್ದಾವೆ. ಅದು ಧ್ವಜಸ್ತಂಭ ಇದೆ. ಆಮೇಲೆ ಇಲ್ಲಿ ಕಲ್ಯಾಣ ಮಂಟಪಗಳು ಇವೆಲ್ಲ ಚೆನ್ನಾಗಿದ್ದಾವೆ. ಯಾಕೆ ಹಿಂಗೆ ಬಿಟ್ಬಿಟ್ಟಿದ್ದಾರೆ, ಏನಿದ್ರ ಅಯ್ಯೋ, ಇಂಥ ಅದ್ಭುತವಾದ ಜಾಗವನ್ನು ಕೇಸುಗಳು ಹಾಕ್ಕೊಂಡು ಹಾಳು ಮಾಡಿ ಇಟ್ಕೊಂಡಿದ್ದಾರೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಎಷ್ಟು ದೊಡ್ಡ ಕಲ್ಲು ಗೊತ್ತದು. ಸೇಮ್ ಆ ಕಡೆಗೂ ಈ ಕಡೆಗೂ ಆ ಎರಡೂ ಒಂದೇ, ಆ ಒಂದು ದೊಡ್ಡ ಸೈಜ್ ಕಲ್ಲು ಹೆಂಗೆ ತಿಕ್ಕಿದಾರ ಬಾಬಾ. ಇದು ಏಕಶಿಲ, ಇದು ಏಕಶಿಲ ಕಲ್ಲು ನೋಡಿ. ಇಲ್ಲಿಂದ ಹಿಡಿದು ಇದು ಏಕಶಿಲ ಅಲ್ಲಿವರೆಗೂ. ವಾ, ಆ ಕೆತ್ತನೆ ನೋಡಿ ಹೆಂಗಿದೆ ಅಂತ. ಈ ಕೆತ್ತನೆ ನೋಡಿ, ಕಲ್ಲಿನ ಕೆತ್ತನೆ ಎಷ್ಟು ದೊಡ್ಡದಾಗಿದೆ ನೋಡಿ, ಅಲ್ಲಿವರೆಗೂ ಇದೆ. ಇಷ್ಟು ದೊಡ್ಡ ದೊಡ್ಡ ಕಲ್ಲುಗಳನ್ನ ಹಿಂಗೆ ಸಾಗಿಸಿ ಇದ್ರ ಮೇಲೆ ಇಟ್ಟಿದ್ದಾರೆ ಅಂದರೆ ಇನ್ನು ಎಷ್ಟು ಕಷ್ಟಪಟ್ಟಿರ್ಬೇಕು ಅವರು. ಹಾಂ, ಯಾರು ನೀವು? ನೀವು ಇವರವರ ಯಾವ್ರವರು? ಈ ದೇವಸ್ಥಾನ ಎಷ್ಟು ವರ್ಷದಿಂದ ಹೆಂಗೈತೆ?
ಯಾರು ನಮ್ಮ ತಾತನವರೇ ನೋಡಿಲ್ಲ ಅಂತ ನಮ್ಮ ತಾತನವ್ರು ಮುತ್ತಾತನವರು
ಏನೋ ಚೆನ್ನಾಗಿದ್ದಿದ್ದು
ಅವರೇ ನೋಡಿರಲ್ಲ ಅಂತಾರೆ.
ಅಲ್ಲ, ಇದು ಹಿಂಗೆ ಪಾಳು ಬಿದ್ದಿರೋದು ಎಷ್ಟು ದಿನದಿಂದ
ಸರ್, ನಾವು ಚಿಕ್ಕದಾಗಿಂತನೂ ಇದೆಲ್ಲ ಇದು ಮಂಟಪಗಳು ಎಲ್ಲ ಬಿದ್ದೋದು ಆ ಥರ
ಬಿದ್ದು ಆ ಥರ ಅವೆಲ್ಲ ಚೆನ್ನಾಗಿ ಅವಾಗ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರಾ?
ಮಾಡ್ತಾ ದಿನಾಲೂ ಬರ್ತಾರೆ ವಾರಕ್ಕೊಂದ್ಸಲ.
ಇದನ್ನೇನು, ಇದನ್ನ ಯಾರು ಇದು ಮಾಡ್ಕೊಂಡು ಕ್ಲೀನ್ ಮಾಡೋದು ಇದು ಮಾಡೋದು ಏನು
ಯಾರು ದೇವಸ್ಥಾನ ಅಂತ ಬೋರ್ ಯಾರು ಇಲ್ಲ ಇಲ್ಲಿ.
ಏನಾಗಿರೋದೇನು ಇಷ್ಟಕ್ಕೂ ಈ ದೇವಸ್ಥಾನಕ್ಕೆ?
ಏನಿಲ್ಲ, ಊರವರು ಐನೋರು ಬರ್ತಾರೆ, ಯಾವಾಗ ಒಂದು ಸಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಒಂದು ಟೈಮ್ ಬೆಳಿಗ್ಗೆ.
ಹ್ಞೂ, ಅಷ್ಟೇನಾ?
ಹ್ಞೂ,
ಏನೋ ಕೇಸ್ ಹಾಕಿದ್ದಾರಂತೆ, ಏನು ಕೇಸು?
ಏನೋ ಹಿಂಗೆ ಅವ್ರದ್ದು ಯಾವುದೋ ಇದ್ರಕ್ಕೆ ರಥೋತ್ಸವ ನಡೀತಾ ಇತ್ತು, ಅದಕ್ಕೆ ಥಿಯೇಟ್ರ್ ತಂದುಬಿಟ್ಟ ನಿಲ್ಲಿಸ್ಬಿಟ್ಟ.
ಹಾಂ ಹಾಂ,
ಆವಾಗಿನಿಂದ ಕೇಸ್ ನಡೀತಾ
ಎಷ್ಟು ವರ್ಷ ಆಯಿತಾ ಗಲಾಟೆ ಆಗಿ?
ಏನು 2 ವರ್ಷ ಆಯಿತು,
ಅಷ್ಟೇನಾ? ಅದಕ್ಕೆ ಮುಂಚೆ ಚೆನ್ನಾಗಿತ್ತಾ ದೇವಸ್ಥಾನ?
ಚೆನ್ನಾಗಿ ನಡೀತಾ.
ತೂ ತೂ ತೂ, ನನಗೆ ತುಂಬ ಬೇಸರವಾಗ್ತದೆ. ಎಷ್ಟು ಚೆನ್ನಾಗಿರೋ ಈ ದೇವಾಲಯ ಇದು ನೀರು, ಓ ಇದು ಆಟಕ್ಕೆ ಬೇರೆ ಬಳಸ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ನೋಡಿ. ಪೂರ ಮಕ್ಕಳು ಇಲ್ಲಿ ವಾಲಿಬಾಲ್ ಆಡೋಕ್ಕೆ ಬಳಸ್ಕೊಂಡು ಈ ದೇವಸ್ಥಾನ ಪರಿಸರವನ್ನು.
ಈ ದೇವಸ್ಥಾನದ ಪವಿತ್ರತೆನ ಇವಾಗ ಇವರು ಕಾಪಾಡ್ತಾ ಇಲ್ಲ ಅಂತ ಹೇಳ್ಬೋದು. ಇವರು ಇದ್ರ ಒಳಗಡೆ ಎಲ್ಲ ಓಡಾಡ್ತಾರೆ. ಇಲ್ಲಿ ವಾಲಿಬಾಲ್ ಆಡೋಕ್ಕೆ ಈ ಜಾಗನ ಉಪಯೋಗಿಸ್ಕೊತಾರೆ. ಈ ದೇವಸ್ಥಾನದಲ್ಲಿ ವಾಲಿಬಾಲ್ ಆಡೋಂಥ ಜಾಗನ ಇದು. ಹೋಗಲಿ, ಈ ನಾಯಿಗಳು ಬಂದು ಮುದ್ದಾಡ್ತಾ ಇದ್ದಾವೆ ನನ್ನ, ನಾಯಿಗಳು ಬಂದು ಮುದ್ದಾಡ್ತಾ ಇದ್ದಾವೆ ನನಗೆ. ಓಕೆ ಓಕೆ ಮರಿಗಳೇ, ಓಕೆ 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 ಮರಿಗಳೇ, ಓಕೆ ಓಕೆ ಓಕೆ. ಈ ನಾಯಿ ಮರಿಗಳಿಗೆ ಏನೋ ಖುಷಿ ಆಗ್ಬಿಟ್ಟಿದೆ, ಬಂದು ಮುದ್ದಾಡ್ತಾ ಇದ್ದಾವೆ ನನಗೆ. ಹೋಗ್ರಿ ಹೋಗ್ರಿ ಹೋಗ್ರಿ, ಸಾಕು ಹೋಗ್ರಿ, ಸಾಕು ಹೋಗ್ರಿ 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 ಹೋಗ್ರಿ. ಈ ನಾಯಿ ಮರಿಗಳು ಬಂದು ಮುದ್ದು ಮಾಡ್ತಾ ಇದ್ದಾವೆ ನನಗೆ. ಇವು ಹೆಂಗೆ ಇದು ಇಷ್ಟು ಸುಂದರವಾದ ಪವಿತ್ರ ಸ್ಥಳವನ್ನು ಹೀಗೆ ಪಾಳು ಬಿಟ್ಬಿಟ್ಟಿದ್ದಾರೆ. ಇದು ಮಂಟಪ, ಇದು ನೋಡಿ ಮಂಟಪ ಎಷ್ಟು ಚೆನ್ನಾಗಿದೆ ಇದು. ಬಾರ ಇಲ್ಲಿ ಹುಡುಗ, ಏನು ಗೊತ್ತು ನಿಂಗೆ ಇದ್ರ ಬಗ್ಗೆ? ಏನು ಗೊತ್ತು ಇದ್ರ ಬಗ್ಗೆ ನಿಂಗೆ? ಏನೂ ಗೊತ್ತಿಲ್ಲ. ಈ ನಾಯಿ ಮರಿ ಯಾರ್ದಿದು? ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಸಾಕ್ತಾರಂತ. ಎಷ್ಟು ಚೆನ್ನಾಗಿದೆ ಈ ದೇವಸ್ಥಾನದ ಮಂಟಪಗಳು ಇವೆಲ್ಲನೂ. ಪಾಂಡವರ ನಿರ್ಮಾಣ ಮಾಡಿರೋದು ಈ ದೇವಾಲಯ ಅಂತ ಹೇಳ್ತಾರೆ. ಪಾಂಡವರು ಈ ದೇವಸ್ಥಾನ ನಿರ್ಮಾಣ ಮಾಡಿರೋದು. ಈಗಿನ ಕಾಲದವ್ರಿಗಂತೂ ಇಷ್ಟು ಚೆನ್ನಾಗಿರೋ ದೇವಾಲಯವನ್ನು, ಇಷ್ಟೊಂದು ಹಳೇ ವೈಭವವನ್ನು ಮರಳಿ ಕೊಡೋಕ್ಕೆ ಸಾಧ್ಯನಾ? ಥೂ ತೆರಿಗೆ, ಏನು ಜನ ಇದ್ದಾರಪ್ಪ ಜನಗಳಿಗೆ.
ಈ ಸುಂದರ ಮಂಟಪವನ್ನೆಲ್ಲ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ಈ ಮಂಟಪ. ಈ ರೀತಿ ಗತವೈಭವ ನಾವು ಮತ್ತೆ ಮರಳಿ ತರಕ್ಕೆ ಸಾಧ್ಯನಾ? ಯಾವಾಗ ನೀವು ಎಚ್ಚೆತ್ಕೊಂತೀರ ನಮ್ಮ ಕೋಲಾರದ ಜನಗಳೇ? ಅರ್ಥ ಮಾಡ್ಕೊಳ್ಳಿ, ಈ ಗತವೈಭವ, ಇದರ ಇತಿಹಾಸ ಮರಳಿ ತರಲು ನೀವೆಲ್ಲರೂ ಸಹಕರಿಸಬೇಕು. ತಮಿಳಲ್ಲಿ ಇರುವಂಥ ಈ ಶಾಸನ ಚೋಳರ ಕಾಲದ್ದು ಅಂತೇಳಿ ನನಗೆ ಅನಿಸುತ್ತೆ, ನಿಜ ಗೊತ್ತಿಲ್ಲ. ಚೋಳರ ಕಾಲದಲ್ಲಿ ರಾಜ ರಾಜೇಂದ್ರನು ಹಲವಾರು ದೇವಾಲಯಗಳನ್ನ ಒಂದೇ ದಿನದಲ್ಲಿ ನಿರ್ಮಾಣ ಮಾಡುವಂಥ ಒಂದು ಕಾರ್ಯ ಮಾಡ್ತಾ ಇದ್ದ. ನಮ್ಮ ಕೋಲಾರದಲ್ಲಿ ಚೋಳರ ಕಟ್ಟಿಸಿರುವಂಥ ದೇವಾಲಯಗಳು ಹಲವಾರು ಇದ್ದಾವೆ. ಕೋಲಾರಮ್ಮನ ದೇವಾಲಯ ಗಂಗರು ಕಟ್ಟಿಸಿದ್ದು, ಸೋಮೇಶ್ವರನ ದೇವಾಲಯ ಚೋಳರು ಕಟ್ಟಿಸಿದ್ದು, ಮತ್ತು ಈ ದೇವಾಲಯವನ್ನು ಸಹ ಚೋಳರೇ ಕಟ್ಟಿಸಿದ್ದು ಅಂತ ಹೇಳ್ಬಿಟ್ಟು ನಮಗೆ ಅನಿಸ್ತಾ ಇದೆ. ಇನ್ನಷ್ಟು ಇದ್ರ ಮಾಹಿತಿನ ಯಾರಾದರೂ ಗೊತ್ತಿರೋರು ತಿಳಿಸ್ಕೊಡ್ಬೋದು. ತುಂಬ ಸುಂದರವಾದ ಈ ಕೆತ್ತನೆ. ಈ ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಏನು ಹೇಳಬೇಕು ಅಂತ, ಈ ಶಾಸನದ ಬಗ್ಗೆ ನಂಗೆ ಗೊತ್ತೇ ಇಲ್ಲ. ಆದ್ದರಿಂದ ನೀವು ಯಾರ್ಯಾರು ನೋಡಿ ಇದ್ರ ಬಗ್ಗೆ ಏನಾದರೂ ಮಾಹಿತಿ ಕಮೆಂಟ್ ಹಾಕಿ. ತುಂಬ ಅದ್ಭುತವಾದ ದೇವಾಲಯವು, ತುಂಬ ಚೆನ್ನಾಗಿದೆ. ನನಗೆ ಇದ್ರ ಬಗ್ಗೆ ಏನೇನು ಹೇಳಬೇಕು ಏನೇನು ಹೇಳ್ಬಾರ್ದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡಿ ನಿಮಗೆ ಬಿ ಕಾಣಿಸ್ತಾ ಇದೆ, B2 ಆ ಥರ ಎಲ್ಲ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ. ಸೊ ಸಂಬಂಧಪಟ್ಟ ಅಧಿಕಾರಿಗಳು ಈ ದೇವಾಲಯದ ಮೇಲೆ ಗಮನ ವಹಿಸಿ. ಬನ್ನಿ, ಇನ್ನೂ ಸಿಕ್ಕಾಪಟ್ಟೆ ತೋರಿಸುವಂಥದ್ದು ಇದೆ, ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಇಲ್ಲ, ಪೂಜೆಗಳೆಲ್ಲ ಮಾಡ್ತಾರೆ.
ಪೂಜೆ ಮಾಡ್ತಾರೆ. ಓ, ಇದು ಏನು ಮೇಂಟೆನೆನ್ಸ್ ಮಾಡ್ತಾ ಇಲ್ಲ ಅಲ್ವಾ?
ಮೇಂಟೈನ್
ಹಬ್ಬಗಳಿಗೆ ಎಲ್ಲ.
ಯಾವ ಹಬ್ಬಕ್ಕೆ ಜೋರಾಗಿ ಪೂಜೆ ಮಾಡ್ತಾರೆ ಇಲ್ಲಿ? ಇಲ್ಲಿ ಶಿವಲಿಂಗಕ್ಕೆ ಪೂಜೆ ಮಾಡಿದ ನೀರು ಇಲ್ಲಿಂದ ಇಲ್ಲಿ ಬಂದು ಈ ತೊಟ್ಟಿಗೆ ಬೀಳ್ತದೆ. ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ. ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದು ದೇವಸ್ಥಾನದ ಕೆಲಸ ಎಲ್ಲನೂ. ತುಂಬ ಬೇಜಾರಾಗ್ತದೆ ಹಿಂಗೆ ಬಿಟ್ಬಿಟ್ಟಿದ್ದಾರಲ್ಲಪ್ಪ. ಇದನ್ನು ಮೇಂಟೈನ್ ಮಾಡಿದ್ರೆ ಎಷ್ಟು ಚೆನ್ನಾಗಿರೋದು ಗೊತ್ತಾ ಇದು. ಒಬ್ಬೊಬ್ಬ ಅಲ್ಲಿ ನೋಡು, ಅಲ್ಲೂ ಎಷ್ಟು ಚೆನ್ನಾಗಿದೆ ಇದು. ಓಹೋ,
ಇನ್ನು ದಾರಿಯಲ್ಲಿ ಕೂಡ ಇದ್ದಾವೆ.
ಕಾರ್ತಿಕ್ ಈ ಕಡೆ ಮನೆಗಳು ಕಟ್ಕೊಂಡಿದ್ದಾರೆ, ಈ ಕಡೆ ದೇವಸ್ಥಾನದ ಜಾಗನೂ ಇದೆ. ಇದೇನು ದೇವ್ರು ಇದು? ಇದೇನು ದೇವಸ್ಥಾನ
ಬಸವಣ್ಣ.
ಇದು? ಬಸವಣ್ಣನ ದೇವಸ್ಥಾನನಾ?
ಅದ್ ಮೇಲೆ ಇರೋದು ಬಸವಣ್ಣದು, ಇದು ಪಾರ್ವತಿದು, ಅದು ಶಿವದು.
ಇದೇನು ದೇವಸ್ಥಾನ ಇದು?
ಪಾರ್ವತಿ ದೇವಸ್ಥಾನ.
ಇದು ಪಾರ್ವತಮ್ಮನ ದೇವಸ್ಥಾನನಾ? ಪಾರ್ವತಮ್ಮನ ದೇವಸ್ಥಾನ ಅಂತೆ. ಒಳಗಡೆ ದೀಪ ಅಂಟಿಸಿಕ್ಕಿದ್ದಾರೆ, ಬಸವ ಇದ್ದಾನೆ, ದೇವರು ಒಳಗಡೆ ಇದ್ದಾರೆ. ಓ, ಪಾರ್ವತಮ್ಮ ಅಲ್ಲಿದ್ದಾರೆ, ವಿರಾಜಮಾನರಾಗಿದ್ದಾರೆ ತಾಯಿ. ಪಾರ್ವತಮ್ಮನ ದೇವಸ್ಥಾನ ಇದು. ದೊಡ್ಡದು ಈಶ್ವರನ ದೇವಸ್ಥಾನನಾ?
ಹ್ಞೂ.
ಇಲ್ಲಿ ಯಾವಾಗ ಯಾವಾಗ ಪೂಜೆ ಮಾಡ್ತಾರೆ?
ಇಲ್ಲಿ ಜಾತ್ರೆಗೆ
ಹ್ಞೂ, ಜಾತ್ರೆ ಯಾವಾಗ ಮಾಡ್ತೀರಾ?
ನಮ್ಮ
ಇನ್ನೂ ಟೈಮ್ ಐತೆ. ಸಕ್ಕತ್ತಾಗಿದೆ ಇದು ಜಾಗ. ಅದು ಮೇಲ್ಗಡೆ ಬಸವನ್ ಕುಂಡ್ರಿಸಿದಾರಲ್ಲೇ, ಅದಕ್ಕೆ ಅವನಿಗೊಂದು ಗೋಪುರ ಕಟ್ಟಿದ್ದಾರೆ. ನನ್ನ ಮೇಲೆ ಇಷ್ಟು ಪ್ರೀತಿ ಬಂದಿದೆ ಅಂತ ಬಂದು ಮುದ್ದಾಡ್ತಾ ಇದ್ದೇವೆ, ಕಾಲು ನೆಕ್ತಾ ಇದ್ದಾವೆ.
ಪ್ರೀತಿ ಎಲ್ಲ ಜಗಳ.
ಇಲ್ಲಿ ಬಸವನಿದ್ದಾನೆ. ಒಳಗಡೆ ಹಿಂಗೆ ಕಾಣಿಸುತ್ತೆ. ಒಳಗಡೆ ದೇವರು ಇದ್ದಾನೆ, ಒಳಗಡೆ ಕಾಣಿಸಲ್ಲ. ಆಹಾ, ಇದು ಮೇಂಟೈನ್ ಮಾಡಿದ್ದಿದ್ರೆ ಹೆಂಗಿರ್ತಾಯಿತ್ತು ಈ ದೇವಸ್ಥಾನ ಅಲ್ವಾ?
ಹ್ಞೂ.
ಇದನ್ನು ಮೇಂಟೈನ್ ಮಾಡಿದ್ದಿದ್ರೆ ಹೆಂಗಿರೋದು.
ನಮ್ಮಮ್ಮ ಊರಿಗೆ ಕರ್ಕೊಂಡು ಬಂದಿದ್ದ ಅವತ್ತು.
ಯಾವ ಊರು ನಿಂದು?
ಕುಲ್ಗುರು.
ಕೂಲ್ಗುರ.
ಹ್ಞೂ.
ಅದೆಲ್ಲಿದೆ ಕೂಲ್ಗುರು?
ಹ್ಞೂ.
ಇದು ಒಂದು ಮಂಟಪ, ಇದೊಂದು ಮಂಟಪ ಅಲ್ವಾ?
ಹ್ಞೂ.
ಇದೊಂಥರ ಕಲ್ಯಾಣ ಮಂಟಪ ಇದ್ದಂಗೆ.
ಇಲ್ಲಿ ಯಾವುದೇ ಇಲ್ಲ.
ಇಲ್ಲಿ ಯಾವ ದೇವ್ರನ್ನ ಇಕ್ಕಿಲ್ಲ, ಇದೊಂದು ಮಂಟಪ ಥರ ಇದೆ ಅಷ್ಟೆ. ಇಲ್ಲೊಬ್ಬ ಬಸವನು ಕೂತ್ಕೊಂಡಿದ್ದಾನೆ ಹಂಗೆ.
ಇಲ್ಲಿ ಎಲ್ಲ ಊಟಗಳು ಅವೆಲ್ಲ ಹಾಕಕ್ಕೆ.
ಹ್ಞೂ, ಊಟಗಳೆಲ್ಲ ಹಾಕೋಕ್ಕಿದ.
ಹ್ಞೂ.
ಅದು ಬಸವನ ಕೆಳಗಡೆ ಏನೈತೆ ಜಾಗ ಅಲ್ಲಿ?
ಬಸವನ ಕೆಳಗಡೆ ಏನು?
ಕಲ್ಲದು,
ಹ್ಞೂ, ದೊಡ್ಡ ಕಲ್ಲು.
ದೊಡ್ಡ ಕಲ್ ಮೇಲೆ ಅದು ನಿಕ್ಕಿರೋದು. ಓಕೆ ಓಕೆ. ಸೊ ನಾನೆಲ್ಲ ದೇವಸ್ಥಾನ ಅಂದ್ಕೊಂಡೆ. ಇದು ಧ್ವಜಸ್ತಂಭ, ಅದು ಮುರಿದೋಗಿದೆ ಮೇಲ್ಗಡೆ ಸ್ವಲ್ಪ ಧ್ವಜಸ್ತಂಭ.
ಇದು ಕೆಳಗಡೆಯಿಂದ ಹಿಂಗೆ ಕಾಣಿಸುತ್ತೆ ಧ್ವಜಸ್ತಂಭ. ಇಲ್ಲಿ ಗಣೇಶನ ಕೆತ್ತಿದ್ದಾರೆ. ಹಿಂಗೆ ಮೇಲ್ಗಡೆಗೆ ಹೋದರೆ ಆ ಕಲ್ಲಲ್ಲಿ ಮುರಿದೋಗಿದೆ. ಸೊ ಅದು ಗೋಪುರ ತುಂಬ ದೊಡ್ಡದಾಗಿತ್ತೇನೋ, ಎಲ್ಲ ನೀನು ನೋಡಿದಾಗಿಂದ ಅಷ್ಟೇ ಇರೋದು.
ಇಲ್ಲ, ಅಷ್ಟೇ ಇದ್ದಿದ್ದು.
ತುಂಬ ದೊಡ್ಡ ಗೋಪುರ ಐತೇನೋ ಅದು. ಅದು ಬಿದ್ದು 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 ಅಷ್ಟಕ್ಕೆ ನಿಂತ್ಕೊಂಡಿದೆ ಇವಾಗ. ನಿಜವಾಗ್ಲೂ ಈ ಒಂದು ಪರಿಸರ, ಈ ಅದ್ಭುತ, ಈ ದೇವಸ್ಥಾನ, ಈ ಸಂಸ್ಕೃತಿ ಇದನ್ನು ನೋಡ್ತಾ ಇದ್ದರೆ ಯಾಕೆ ಇದನ್ನು ಮೇಂಟೈನ್ ಮಾಡ್ತಾ ಇಲ್ಲ, ಯಾಕೆ ಇದ್ರ ಬಗ್ಗೆ ಯಾಕೆ ಹಿಂಗೆ ಎಲ್ಲ ಹಾಳಾಗಕ್ಕೆ ಬಿಟ್ಬಿಟ್ಟಿದ್ದಾರೆ. ಪೂಜೆ ಮಾಡಿದ್ರೆ ಸಾಲೋದಿಲ್ಲ. ಆ ಪೂಜೆ ಏನು ಗೊತ್ತಾ, ಅದು ಆ ವೈಭವನ ಕಾಪಾಡ್ಕೊಂಬರ್ಬೇಕು, ಅದನ್ನು ಚೆನ್ನಾಗಿ ಮಾಡಬೇಕು, ಅದನ್ನು ಮತ್ತಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಬೇಕು. ಇಂಪ್ರೂವ್ಮೆಂಟ್ ಇಲ್ಲ. ಅದೇ ಇಲ್ಲಿ ಸ್ವಲ್ಪ ದಿನ ಪೂಜೆ ಮಾಡ್ತಾರೆ, ಆಮೇಲೆ ಬಿಟ್ಬಿಟ್ರೆ ಮಳೆಗೆ ಗಾಳಿಗೆಲ್ಲ ಅದು ಪ್ರಕೃತಿಯ ವಿಕೋಪಕ್ಕೆ ಎಲ್ಲ ಬಿದ್ದು ಹೋಗ್ಬಿಟ್ರೆ ಅಷ್ಟೇ ಆಗೋದು. ಇದು ತುಂಬ ತುಂಬ ಅದ್ಭುತವಾದ ಸ್ಥಳ. ಮೇಂಟೈನ್ ಮಾಡಿದರೆ ತುಂಬ ಚೆನ್ನಾಗಿರ್ತಾಯಿತ್ತು, ಒಂದು ಅದ್ಭುತವಾದ ಸ್ಥಳವಾಗ್ತಾಯಿತ್ತು ಇದು ಮೇಂಟೈನ್ ಮಾಡಿದ್ದಿದ್ರೆ.
ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಬಂದಿದ್ರೆ ಈ ಸ್ಥಳ ನಮ್ಮ ಕೋಲಾರ್ಗೆ ಟೂರಿಸ್ಟ್ ಪಾಯಿಂಟ್ ಆಗೋದ್ರಲ್ಲಿ ಯಾವುದೇ ಅನುಮಾನವಿರಲಿಲ್ಲ. ತುಂಬ ಅದ್ಭುತವಾದ ಈ ದೇವಾಲಯದ ಮಂಟಪದ ಸುತ್ತಮುತ್ತಲಿನ ಜಾಗ ತುಂಬ ಚೆನ್ನಾಗಿದ್ದು, ತೇರಳ್ಳಿ ಬೆಟ್ಟಕ್ಕೆ ಈ ಒಂದು ಪಾಯಿಂಟು ತುಂಬಾ ಪ್ರಮುಖವಾಗ್ತಾಯಿತ್ತು. ನಮ್ಮ ತೇರಳ್ಳಿ ಬೆಟ್ಟಕ್ಕೂ ಒಳ್ಳೆಯ ಹೆಸರು ಬರ್ತಾಯಿತ್ತು, ನಮ್ಮ ಕೋಲಾರಕ್ಕೂ ಒಳ್ಳೆಯ ಹೆಸರು ಬರ್ತಾಯಿತ್ತು. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು, ನಮ್ಮ ಕೋಲಾರದ ಜಿಲ್ಲಾಧಿಕಾರಿಗಳು ಮತ್ತು ಮುಜರಾಯಿ ಇಲಾಖೆಯವರು, ಈ ಗ್ರಾಮಸ್ಥರು ಎಲ್ಲರೂ ತಮ್ಮ ಸ್ವಾರ್ಥವನ್ನು ಬಿಟ್ಟು ಈ ದೇವಾಲಯದ ಜೀವನೋದ್ಧಾರಕ್ಕಾಗಿ ಒಂದಷ್ಟು ಶ್ರಮಪಟ್ಟರೆ ಅದ್ಭುತವಾದ ದೇವಾಲಯ ನಿರ್ಮಾಣವಾಗುತ್ತೆ. ತುಂಬ ಪ್ರಸಿದ್ಧವಾದ ದೇವಾಲಯ ಇದು, ತುಂಬ ಹಳೆಯ ದೇವಾಲಯ, ಸುಮಾರು 1200 ವರ್ಷಗಳಷ್ಟು ಹಳೆಯ ದೇವಾಲಯ ಅಂತ. ಈ ದೇವಾಲಯ ಅಡಿಪಾಯ ಹಾಕಿದವರು ಪಾಂಡವರು ಅಂತ ಹೇಳ್ತಾರೆ. ಸೊ ನನಗಂತೂ ತುಂಬಾ ಬೇಜಾರಾಯಿತು ಈ ದೇವಾಲಯದ ಈ ದುರಸ್ತಿ ನೋಡಿ. ಸೊ ಮುಂದಿನ ದಿನಗಳಲ್ಲಿ ಚೆನ್ನಾಗಾಗುತ್ತೆ ಅನ್ನೋ ಒಂದು ಆಸೆ ಇಟ್ಕೊಂಡು ವೀಕ್ಷಕರೇ, ಮುಂದೊಂದು ಒಳ್ಳೆಯ ವಿಷಯದಂದರೆ ನಿಮ್ಮ ಮುಂದೆ ಬರ್ತೀನಿ. ಅದುವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಒಳ್ಳೇದು ಯೋಚನೆ ಮಾಡಿ, ಒಳ್ಳೇದಾಗಿರಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.